Maddur ದೊಡ್ಡ ಇತಿಹಾಸ ಇದೆ. ಹಿಂದೆ ಬ್ರಿಟಿಷರವ್ರ ಕಾಲದಿಂದ ಕೂಡ ಎಸ್ ಎಂ ಕೃಷ್ಣರವರ ತಂದೆ ಮಲ್ಲಯ್ಯನವರು ಮೈಸೂರು ಆಳ್ವಿಕೆಯಲ್ಲಿ ಪ್ರಜಾಪ್ರತಿನಿಧಿಯಾಗಿ ಕೆಲಸವನ್ನು ಮಾಡಿದ್ದ ಇತಿಹಾಸ. ಇಲ್ಲಿ ಏನು ನಮ್ಮ ಸೌಧ ಏನು ಕೆಂಗಲ್ ಹನುಮಂತಯ್ಯನವರ ಕಾಲದಲ್ಲಿ ಪ್ರಜಾಸೌಧವನ್ನು ಇವತ್ತು ಇಲ್ಲಿ ಕಟ್ಟಿ ಧ್ವಜವನ್ನು ಆರಿಸಿ ನಮ್ಮ ಇತಿಹಾಸದಲ್ಲಿ ಸ್ವಾತಂತ್ರ್ಯದ ಒಂದು ದೊಡ್ಡ ನೆಲ ಇದು. ಈ ನೆಲದಲ್ಲಿ ಯಾವಾಗಲೂ ಕೂಡ ಅನೇಕ ಸಂದರ್ಭದಲ್ಲಿ ನಾವೆಲ್ಲ ಬಂದು ಇಲ್ಲಿ ಸ್ಮರಿಸ್ಕೊಂಡು ಈ ದೇಶದ ಇತಿಹಾಸವನ್ನು ನಾವೆಲ್ಲ ಸ್ಮರಿಸ್ಕೊಳ್ತಾ ಇದ್ದೇವೆ. ಕಾಂಗ್ರೆಸ್ಗೆ ಒಂದು ದೊಡ್ಡ ಶಕ್ತಿಯಾದಂತಹ ಸ್ಥಳ ಇದು. ಹಿಂದೆ ಕಾಂಗ್ರೆಸ್ ಈ ದೇಶದ ಅನೇಕ ನಾಯಕರುಗಳು ಈ ಜಿಲ್ಲೆಯಿಂದ ಬಂದು ಹೋಗಿ ಬೆಳೆದು ಈ ಜಿಲ್ಲೆಗೆ ಶಕ್ತಿಯನ್ನು ಕೊಟ್ಟದ್ದನ್ನು ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಾನು ನಮ್ಮ ನಾಯಕರಾದಂಥ ಎಸ್ ಎಂ ಕೃಷ್ಣರವ್ರನ್ನ ಇವತ್ತು ಈ ಭೂಮಿಲಿ ನೆನೆಸ್ಕೊಳ್ಳಿಲ್ಲ ಅಂದ್ರೆ ನನ್ನ ಕರ್ತವ್ಯಕ್ಕೆ ಲೋಪ ಆದಂಗೆ ಆಗ್ತದೆ. ಎಸ್ ಎಂ ಕೃಷ್ಣರವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ, ಕೇಂದ್ರ ಸಚಿವರಾಗಿ, ಗವರ್ನರ್ ಆಗಿ ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ, ಈ ತಾಲೂಕಿನ ಭೂಮಿಗೆ ಮೆರುಗನ್ನ ಕೊಟ್ಟಿರೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸ ಮರ್ತವನು ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಹಂಗೆ ಈ ಜಿಲ್ಲೆಗೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು, ವಿಶ್ವೇಶ್ವರಯ್ಯನವರು, ಸಾಹುಕಾರ್ ಚೆನ್ನಯ್ಯನವರು, ಮಲ್ಲಯ್ಯನವರು ಈ ಜಿಲ್ಲೆಗೆ ಸ್ಥಾಪನೆ ಅಂತ ಹೇಳಿ ಕೂಡ ಇತಿಹಾಸ ಪುಟದಲ್ಲಿ ನಾನು ಓದಿದ್ದೇನೆ. ಇವತ್ತು ಅನೇಕ ಕಾಲ ಅಭಿವೃದ್ಧಿ ಕೆಲಸ ಈ ಜಿಲ್ಲೆಯಲ್ಲಿ ಹಿರಿಯರೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಮಾದೇಗೌಡರು ಆದಿಯಾಗಿ, ನಾಗೇಗೌಡರು ಕೂಡ ನೀರಾವರಿ ಸಚಿವರಾಗಿ, ಮಂಚೇಗೌಡರು ಕೂಡ ಅವ್ರದೇ ಆದಂಥ ರೀತಿಯಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡೋದನ್ನ ನಾವೆಲ್ಲ ಕೂಡ ನಾವು ಸ್ಮರಿಸ್ಕೊಳ್ಳೇಬೇಕಾಗ್ತದೆ. ಇವತ್ತು Maddur ಹೆಸರು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇಲ್ಲಿ ಮದ್ದನ್ನು ತಯಾರು ಮಾಡ್ತಿದ್ರಂತೆ. ನಾನು ಇತಿಹಾಸ ಪುಟಕ್ಕೆ ಹೋಗಿದ್ದೆ. ಶಿಂಷಾ ನದಿಯ ಪಕ್ಕದಲ್ಲಿರುವಂಥ ಈ Maddur ತಂದೆ ಆದಂತಹ ಇತಿಹಾಸ ಇದೆ.
ಈ Maddur ಹೊಸ ಶತಮಾನದಲ್ಲಿ ನಾವು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಆಲೋಚನೆಯನ್ನು ಮಾಡ್ತಿತ್ತು. ಹಿಂದೆ ಕೃಷ್ಣರವರು ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿದ್ದಾಗ ಈ ಭಾಗಕ್ಕೆ ಒಂದು ಕೈಗಾರಿಕಾ ಪ್ರದೇಶವನ್ನು ತಂದುಕೊಟ್ಟು ಸ್ಥಳೀಯರಿಗೆ ಅನೇಕ ಅಭಿವೃದ್ಧಿ ಉದ್ಯೋಗವನ್ನು ಸಿಗಬೇಕು ಅಂತೇಳಿ ಇಲ್ಲಿ ಇಂಡಸ್ಟ್ರಿಯಲ್ ಯೂನಿಟ್ಗಳನ್ನು ಮಾಡಿ ಒಂದು ಎಸ್ಟೇಟನ್ನು ಅವತ್ತಿನ ಕಾಲದಲ್ಲೇ ಒಂದು ಮೂವತ್ತೈದು ನಲವತ್ತು ವರ್ಷದಿಂದನೇ ಪ್ರಾರಂಭ ಮಾಡಿರೋದು ನಾವೆಲ್ಲ ಕೂಡ ಸ್ಮರಿಸ್ಕೊಳ್ಬೇಕಾಗ್ತದೆ. ಇವತ್ತು ನಾವೆಲ್ಲ ಸೇರಿ ಕಾಂಗ್ರೆಸ್ನ ಭದ್ರಕೋಟೆ ಇವತ್ತು ಇಲ್ಲಿ ನಮ್ಮ ಶಾಸಕರಾದಂಥ ಉದಯರವರು ಈ ನನ್ನ ಕ್ಷೇತ್ರದ ಅಭಿವೃದ್ಧಿ ಕೆಲಸದ ಉದ್ಘಾಟನಾ ಸಮಾರಂಭವನ್ನು ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಗಳ ಹತ್ರ ನನ್ನ ಹತ್ರ ಬಂದು ಭೇಟಿ ಮಾಡಿ ಈ ದಿನಾಂಕವನ್ನ ನಿಗದಿ ಮಾಡಿದ್ರು. ಬಹಳ ಸಂತೋಷ ಆಯಿತು. ಏಕೆಂದ್ರೆ ನಾವು ಇವತ್ತು ನಿಮ್ಮ ಕೈಲಿ ಜೈಕಾರ ಹಾಕಿಸ್ಕೊಳ್ಳಿಕ್ಕೆ ಮಾತ್ರ ಬರಲಿಲ್ಲ. ಇಲ್ಲಿ ನಾವು ನೀವು ಈ ಜಿಲ್ಲೆಯಲ್ಲಿ ಏಳು ಜನ ಶಾಸಕರ ಪೈಕಿ ಆರು ಜನ ಶಾಸಕರನ್ನ ಕೊಟ್ಟು Maddur ಇನಲ್ಲಿ ನಮ್ಮ ಉದಯರವರನ್ನ ಅತಿ ಹೆಚ್ಚು ಮತದಿಂದ ಗೆಲ್ಲಿಸಿ ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಶಕ್ತಿಯನ್ನು ತುಂಬಿದ್ದೀರಿ. ಇದನ್ನು ನಾವು ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ ನಿಮ್ಮ ಋಣವನ್ನು ತೀರಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಈ ದಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಅನೇಕ ಯೋಜನೆಗಳನ್ನು ಇವತ್ತು ಒಂದು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿ ಅನುದಾನವನ್ನು ನಿಮಗೆ ಕೊಟ್ಟು ನಿಮ್ಮ ಅಭಿವೃದ್ಧಿಗೋಸ್ಕರ ಕೆಲಸವನ್ನು ಮಾಡ್ತಾ ಇದ್ದೇವೆ, ನಿಮ್ಮ ಋಣವನ್ನು ತೀರಿಸ್ತಾ ಇದ್ದೇವೆ ಅಂತ ಹೇಳಿ ಹೇಳಲಿಕ್ಕೆ ಇಲ್ಲಿಗೆ ಬಂದಿದ್ದೇವೆ. ನೀರಾವರಿ ಇಲಾಖೆಯ ಒಂದು ಹೊಸ ಕಚೇರಿನೇ ಈಗ ನಾನು ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ. ಇದಲ್ಲದೆ ಐನೂರಕ್ಕೂ ಹೆಚ್ಚು ಕೋಟಿ ರೂಪಾಯಿಯನ್ನ ಮಳವಳ್ಳಿವರೆಗೂ ಕೂಡ ನೀರು ಹರಿದು ಹೋಗಬೇಕು ಅನ್ನೋ ದೃಷ್ಟಿಯಿಂದ ಈ Maddur ಇನ ಎಲ್ಲ ಕಾಲುವೆಗಳನ್ನ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿಗಳು ನಾನು ಇಬ್ಬರು ಸೇರಿ ಮಾತಾಡಿಕೊಂಡು ಸುಮಾರು ಐನೂರು ಕೋಟಿ ರೂಪಾಯಿಯನ್ನ ನಮ್ಮ ಸರ್ಕಾರ ಬಂದ ಮೇಲೆ ಈ ತಾಲೂಕಿಗೆ ನಾವು ಕೊಟ್ಟಿದ್ದೇವೆ. ಇದು ಇತಿಹಾಸ. ನಮ್ಮ ಚಲುವರಾಯ ಸ್ವಾಮಿಯವರು ಕೂಡ ನಾನು ಕೂಡ ಒಂದು ಸಾಕ್ಷಿ ಗುಡ್ಡೆ ಬಿಟ್ಟು ಹೋಗ್ಬೇಕು ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಈ ಭಾಗದ ರೈತರ ಮಕ್ಕಳಿಗೆ ಒಂದು ವಿಶೇಷವಾದಂಥ ಅಗ್ರಿಕಲ್ಚರ್ ಯೂನಿವರ್ಸಿಟಿಯನ್ನು ಪ್ರಾರಂಭವನ್ನು ಮಾಡಿ ಈಗಾಗಲೇ ಅದು ಚಾಲನೆಗೆ ರೂಪವನ್ನು ತಾಳ್ತಾ ಇದೆ.
ಇದು ಒಂದು ಸಣ್ಣ ಕೆಲಸ ಅಲ್ಲ. ಹಿಂದೆ ಬೇಕಾದಷ್ಟು ನಾಯಕರು ಇದರ ಬಗ್ಗೆ ಆಲೋಚನೆ ಮಾಡ್ಬೋದಾಗಿತ್ತು. ಆದರೆ ಅವರು ಈ ಜಿಲ್ಲೆಗೆ ಒಂದು ಹೊಸ ರೂಪವನ್ನು ಕೊಡಬೇಕು, ಹೊಸ ಶಕ್ತಿಯನ್ನು ತುಂಬಬೇಕು ಅಂತೇಳಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ಏಳು ಕ್ಷೇತ್ರದಲ್ಲೂ ಕೂಡ ಹೊಸ ಹೊಸ ಕಾರ್ಯಕ್ರಮಗಳನ್ನು ಇವತ್ತು ನಾವು ರೂಪಿಸ್ತಾ ಇದ್ದೇವೆ. ಇವತ್ತು ಈ ಜಿಲ್ಲೆ ರಾಜಕೀಯದಲ್ಲೂ ಕೂಡ ಬಹಳ ವಿಶೇಷವಾದದ್ದು. ಯಾವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಅತಿ ಹೆಚ್ಚು ಶಾಸಕರು ಈ ಜಿಲ್ಲೆಯಿಂದ ಕೊಡ್ತಾರೆ, ದೇವರಾಜ ಅರಸರ ಕಾಲದಲ್ಲಿ ಬಿಟ್ಟು ಎಲ್ಲ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ರಚನೆ ಆಗಿರೋದು ಕೂಡ ನಾವು ಯಾರು ಕೂಡ ನಿಮ್ಮನ್ನ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಬರಕ್ಕಿಂತ ಮುಂಚಿತವಾಗಿ ನಾನು, ನಮ್ಮ ಮುಖ್ಯಮಂತ್ರಿಗಳು ಮತ್ತು ಎಲ್ಲ ಮಂತ್ರಿಗಳು Maddur ವಡೆ ತಿನ್ಬಿಟ್ಟೆ ಒಳಗಡೆ ಹೋಗ್ಬೇಕು ಅಂತೇಳಿ Maddur ವಡೆನೋ ತಿನ್ಕೊಂಡು ಈ ಕಾರ್ಯಕ್ರಮಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ಇವತ್ತು ಕೊಟ್ಟ ಮಾತನ್ನ ಇವತ್ತು ನಾವೆಲ್ಲ ಉಳಿಸ್ಕೊಂಡಿದ್ದೇವೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾಯಿಂದಿರೆಲ್ಲ ಬಂದಿದ್ದೀರಿ. ಚುನಾವಣಾ ಸಂದರ್ಭದಲ್ಲಿ ಬಂದು ಒಂದು ಮಾತು ಹೇಳಿದ್ದೆ. ಚುನಾವಣಾ ಸಂದರ್ಭದಲ್ಲಿ ಬಂದು ಐದು ಗ್ಯಾರಂಟಿಗಳನ್ನ ಕೊಡೋಕ್ಕಿಂತ ಮುಂಚಿತವಾಗಿ, ಘೋಷಣೆ ಮಾಡೋಕ್ಕಿಂತ ಮುಂಚಿತವಾಗಿ ಏನ್ ಹೇಳಿದ್ದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳಿದ್ದೆ ನಾನು. ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ದಕ್ಕೆ ಐದು ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದೇವೆ. ಎಲ್ಲ ನನ್ನ ತಾಯಂದಿರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ, ಎಲ್ಲ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದೀರಿ. ತಮ್ಮ ಮಕ್ಕಳ ಮನೆಗೆ, ಬೀಗರ ಮನೆಗೆ, ದೇವಸ್ಥಾನಕ್ಕೆ, ತಾಲೂಕು ಆಫೀಸ್ಗೆ, ಬೆಂಗಳೂರಿಗೆ, ಮೈಸೂರಿಗೆ, ಎಲ್ಲ ದೇವರ ಸನ್ನಿಧಿಗಳಿಗೆ, ತೀರ್ಥಯಾತ್ರೆಗೆ ತಾವೆಲ್ಲ ಕೂಡ ಉಚಿತವಾಗಿ ಬ ನಮ್ಮ ರಾಜ್ಯದಲ್ಲಿ ಪ್ರವಾಸ ಮಾಡ್ತಾ ಇದ್ದೀರಿ. ಎರಡು ಸಾವಿರ ರೂಪಾಯಿ ನಿಮ್ಮ ಕನ್ ನಿಮ್ಮ ಅಕೌಂಟ್ಗೆ ಯಾವ ಮಧ್ಯಸ್ಥಿಕೆಗೆ ಹಣ ಬರ್ತಾ ಇದೆ. ಇನ್ನೂರು ಯೂನಿಟ್ವರೆಗೂ ಉಚಿತವಾಗಿ ವಿದ್ಯುತ್ ಶಕ್ತಿಯನ್ನು ಕೊಡ್ತಾ ಇದ್ದೇವೆ. ಯುವಕರಿಗೆ ಉದ್ಯೋಗ ಭತ್ಯವನ್ನು ಕೊಡ್ತಾ ಇದ್ದೇವೆ. ಹತ್ತು ಕೆ ಜಿ ಅನ್ನ ಅಕ್ಕಿಯನ್ನು ಕೊಡ್ತಾ ಇದ್ದೇವೆ. ಇಡೀ ದೇಶದಲ್ಲಿ ಯಾವ ಸರ್ಕಾರ ಕೂಡ ಇಂಥ ಕಾರ್ಯಕ್ರಮವನ್ನು ಮಾಡಿಲ್ಲ.
ನೀವೆಲ್ಲ ರೈತರು ಪಂಪ್ ಸೆಟ್ ಅನ್ನು ಹಾಕೊಂಡಿದ್ದೀರಿ. ಹತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿ ವರ್ಷಕ್ಕೆ ಬರೀ ರೈತರ ಪಂಪ್ ಸೆಟ್ಗೆನೆ ಕಾಂಗ್ರೆಸ್ನ ಕಾರ್ಯಕ್ರಮ ಅದು. ಅದನ್ನು ನಾವು ಕೊಟ್ಟಿದ್ದೇವೆ. ಐವತ್ತ ಮೂರು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಐದು ಗ್ಯಾರಂಟಿ. ನಮ್ಮ ಸೋಷಿಯಲ್ ವೆಲ್ಫೇರ್ ಮಿನಿಸ್ಟರ್ ಮಹದೇವಪ್ಪನವರು ಇದ್ದಾರೆ. ಅವರ ಇಲಾಖೆಯಲ್ಲಿ ವಿವಿಧ ಇಲಾಖೆಯಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಮತ್ತು ಅನೇಕ ಇಲಾಖೆಯಲ್ಲಿ ಸೇರಿ ಒಂದು ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಯಷ್ಟು ಇದೇ ರೀತಿ ಹಣವನ್ನು ನಾವು ಕೊಡ್ತಾ ಇದ್ದೇವೆ. ಹತ್ತು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಪೆನ್ಷನ್ ಕೊಡ್ತಾ ಇದ್ದೇವೆ. ಸಿದ್ದರಾಮಯ್ಯನವರ ಬಜೆಟು ನಾಲ್ಕು ಲಕ್ಷ ಕೋಟಿ ಎಂಟು ಸಾ ಎಂಟು ನಾಲ್ಕು ಪಾಯಿಂಟ್ ಎಂಟು ಲಕ್ಷ ಕೋಟಿ. ಅದಕ್ಕೆ ಇವತ್ತು ನಾವು ಒಂದು ಲಕ್ಷ ಕೋಟಿ ರೂಪಾಯಿಯಷ್ಟು ನಿಮ್ಮ ಬದುಕಿಗೋಸ್ಕರ, ನಿಮ್ಮ ಆರೋಗ್ಯಕ್ಕೋಸ್ಕರ, ನಿಮ್ಮ ಪ್ರವಾಸಕ್ಕೋಸ್ಕರ, ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ಲಿಕ್ಕೋಸ್ಕರ ಒಂದು ಲಕ್ಷ ಕೋಟಿ ರೂಪಾಯಿಯನ್ನ ಇವತ್ತು ಕೊಡ್ತಾ ಇದ್ದೇವೆ. ನೀವು ಬಿಜೆಪಿ ಅವರಿಗೆ, ಜನತಾದಳದವ್ರು ಕೇಳಬೇಕು, ನಿಮ್ಗೆ ಅಧಿಕಾರ ಇದ್ದಾಗ ಇಂಥದ್ದು ಯಾವ್ದಾದ್ರು ಒಂದು ಗ್ಯಾರಂಟಿ ನೂರು ರೂಪಾಯಿ ಇಂಥ ಹಣ ಹೊಟ್ಟೆ ತುಂಬಕ್ಕೆ ಕಷ್ಟ ಕಾಲಕ್ಕೆ ಏನಾದ್ರು ಒಂದು ಸಣ್ಣ ಸಹಾಯವನ್ನು ಮಾಡಿದ್ರೆ ಅವ್ರಿಗೆ ಮಾತಾಡೋಂಥ ಒಂದು ಶಕ್ತಿ ಇರ್ತಿತ್ತು. ಎಲ್ಲ ನೈತಿಕವಾದಂಥ ಬಲವನ್ನು ಅವರು ಕಳ್ಕೊಂಡಿದ್ದಾರೆ. ಸಾಧನೆ ಎಂದು ಎಂಬುವ ಸಾಧನೆ ಅನ್ನೋ ವಿಚಾರ ಇದೆಯಲ್ಲ, ಸುಮ್ಮನೆ ಬರುವುದಿಲ್ಲ. ಶ್ರಮ ಶ್ರಮದ ತುದಿಯಲ್ಲಿ ಅದರ ಫಲ ಇರ್ತದೆ. ಕಾಲುವೆ ಬುಡದಲ್ಲ, ಇಲ್ಲ ಕಾಲಲ್ಲ. ಬೆಳಗ್ಗೆ ಸಾಯಂಕಾಲ ರೈತ ಯಾವ ರೀತಿ ಹೊಲ ಉಳ್ತಾನೆ, ಭೂಮಿ ಮಟ್ಟ ಆಯ್ತದೆ, ಫಸಲು ಸಿಗ್ತದೆ. ಹಂಗೆ ನಮ್ಮ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಜನರ ಬದುಕಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ನಾವು ರೂಪಿಸ್ಕೊಂಡು ನಾವೆಲ್ಲ ಬರ್ತಾ ಇದ್ದೇವೆ. ಇವತ್ತು ನಿಮ್ಮ ಬದುಕಿಗೆ ನಾವು ಆದರ್ಶವಾಗಿ ನಮ್ಮ ಸರ್ಕಾರ ಕೆಲಸವನ್ನು ಮಾಡಿಕೊಂಡು ಬರ್ತಾ ಇದೆ. ಯೋಗಿ ಅಂತ ಕರ್ಸ್ಕೊಳ್ಳೋದು ಮುಖ್ಯ ಅಲ್ಲ, ಉಪಯೋಗಿ ಅಂತ ಕರ್ಸ್ಕೊಳ್ಳೋದು ಬಹಳ ಮುಖ್ಯ. ಹಂಗೆ ನಮ್ಮ ಸ್ಥಳೀಯ ಶಾಸಕರಾದಂಥ ನಮ್ಮ ಶ್ರೀ ಉದಯ್ ಅವರು ಅನೇಕ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಎಲ್ಲ ಇಲಾಖೆಯಲ್ಲೂ ಕೂಡ ಇವತ್ತು ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಕಳೆದ ವಾರ ಇಲ್ಲಿಗೆ ಬಂದಿದ್ದೆ. ನಾನು ಕಳೆದ ಒಂದು ಹತ್ತು ಹದಿನೈದು ದಿನದಲ್ಲಿ ಕನ್ನಂಬಾಡಿ ಕಟ್ಟೆ ಪೂಜೆ ಮಾಡಿಬಿಟ್ಟು ಇಲ್ಲಿಗೆ ಬಂದಿದ್ದೆ. ಬಂದು ನಿಮ್ಮ ತಾಲೂಕು ಆಫೀಸ್ಗೆ ಹೋಗಿದ್ದೆ.
ಎಲ್ಲರಿಗೂ ಆಶ್ಚರ್ಯ ಆಯ್ತು, ಏನಕ್ಕೆ ಬಂದವನು D K D K Shivakumar taluk ಆಫೀಸ್ಗೆ ಅಂತ. ಇಲ್ಲಿ ಏನಾರು ಆಸ್ತಿ ಖರೀದಿ ಮಾಡ್ಲಿಕ್ಕೆ ಬಂದಿದ್ದಾನ ಅಂತೇಳಿ ಆಶ್ಚರ್ಯ ಆಯ್ತು ಎಲ್ಲರಿಗೆ. ಕೇಳಿದ್ರು ನನಗೆ, ಏನಣ್ಣ ಏನಾರು ಆಸ್ತಿ ಖರೀದಿ ಮಾಡ್ತಾ ಇದೀಯಾ ಅಂತ. ನಮ್ಮ ಶಾಸಕರಾದ ಉದಯರವರು ಎರಡು ಕೋಟಿ ರೂಪಾಯಿ ಅಷ್ಟು ವೆಚ್ಚದ ನಿವೇಶನವನ್ನ ಕಾಂಗ್ರೆಸ್ ಕಚೇರಿಯನ್ನು ಕಟ್ಟೆ ಕಟ್ಟಲಿಕ್ಕೆ ನಮ್ಮ ಕಾಂಗ್ರೆಸ್ ಭವನಕ್ಕೆ, ಕಾಂಗ್ರೆಸ್ ಟ್ರಸ್ಟ್ಗೆ ಅವರ ಸ್ವಂತ ಹಣದಿಂದ ಇವತ್ತು ಭೂಮಿಯನ್ನ ಕೊಟ್ಟಿದ್ದಾರೆ. ಇವತ್ತು ಅದೇ ರೀತಿ ಇಡೀ ರಾಜ್ಯದಲ್ಲಿ ಆರು ಜನ ತಮ್ಮ ಸ್ವಂತ ಆಸ್ತಿಗಳನ್ನ ಕಾಂಗ್ರೆಸ್ ಕಚೇರಿಗೆ ಕೊಟ್ಟಿದ್ದಾರೆ. ಒಂದು ಅಂಶ ಅಂತ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಅವರು ಚಿಕ್ಕಮಗಳೂರಿನವರು, ಒಂದು ಉದಯನವರು, ಎರಡು ಅಂಶ ಅವರು, ಮೂರನೇದು ಶಿರಗುಪ್ಪ ಶಾಸಕರು ನಮ್ಮ ನಾಗರಾಜ್ ಅವರು, ನಮ್ಮ ಮಂತ್ರಿಗಳಾದ ಸಂತೋಷ್ ಲಾಡ್ರವರು, ಜಿ ಎಸ್ ಪಾಟೀಲ್ರವರು ನಮ್ಮ ಗದಗ ಶಾಸಕರು, ಮತ್ತು ಶರಣ್ ಪ್ರ ಶರಣ್ ಪ್ರಕಾಶ್ ಪಾಟೀಲ್ರವರು ಅವರ ಸ್ವಂತ ಭೂಮಿನೇ ಕಾಂಗ್ರೆಸ್ ಕಚೇರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ನಮ್ಮ ಉದಯರವರಿಗೆ, ನಿಮ್ಮ ಶಾಸಕರಿಗೆ ಕಾಂಗ್ರೆಸ್ ಋಣವನ್ನು ತೀರಿಸಬೇಕು ಅಂತ ಏನು ಈ ಒಂದು ದೊಡ್ಡ ಹೃದಯ ಶ್ರೀಮಂತಿಕೆಯನ್ನು ತೋರಿಸಿದ್ದಾರೆ, ಅವರಿಗೆ ಒಂದು ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ, ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ದೇವರು ನಮಗೆ ಕೊಟ್ಟಿರೋದು ಎರಡು ಆಯ್ಕೆ, ಒಂದು ಕೊಟ್ಟೋಗೋದು, ಒಂದು ಬಿಟ್ಟೋಗೋದು. ಹಂಗೆ ಇಂಥ ಒಂದು ಇತಿಹಾಸ ಪುಟಕ್ಕೆ ಈ Maddur ಇನಲ್ಲಿ ಕಾಂಗ್ರೆಸ್ ಟಿಕೆಟನ್ನು ಪಡ್ಕೊಂಡು ಶಾಸಕರಾದಕ್ಕೆ ಇಂಥ ಸೇವೆಯನ್ನು ಮಾಡಿದ್ದಾರೆ. ನಾನು ಟಿಕೆಟ್ ಕೊಡೋಕ್ಕಿಂತ ಮುಂಚಿತವಾಗಿ ಎಸ್ ಎಂ ಕೃಷ್ಣರವಕ್ಕೆ ನಾನು, ನಮ್ಮ ಚಲುವರಾಯಸ್ವಾಮಿಯವರು, ಈ ಜಿಲ್ಲೆಯ ಮುಖಂಡರಿಗೆಲ್ಲ ಹೋಗಿ ಭೇಟಿ ಮಾಡ್ದವು. ಉದಯನೂ ಬಂದಿದ್ದ, ಗುರುಚರಣು ಬಂದಿದ್ರು. ಅವ್ರು ಕೇಳಿದ್ರು ನನಗೆ, ನಾನು ಇಷ್ಟು ಜನಕ್ಕೆ ಬಿ ಫಾರ್ಮ್ ಕೊಟ್ಟಿದ್ದೇನೆ, ಇವತ್ತು ನನ್ನ ಮನೆಗೊಂದು ಬಿ ಫಾರ್ಮ್ ಕೇಳ್ತಾ ಇದ್ದೀನಿ ಅನ್ನೋ ಮಾತನ್ನ ಕೇಳಿದ್ರು ಅವರು. ಆಯ್ತು ಸರ್, ಯೋಚನೆ ಮಾಡ್ತೀವಿ ಅಂತೇಳಿ ನಾನು ಬಂದೆ, ಎದ್ದು ಬಂದೆ. ಅದಾದ್ಮೇಲೆ ಮೂರು ಬಾರಿ ಸರ್ವೆ ಮಾಡಿಸ್ತೀನಿ ನಾನು. ಮೂರು ಬಾರಿ ಸರ್ವೆ ಮಾಡಿಸಿದಾಗ ಕಾಂಗ್ರೆಸ್ ಗೆಲ್ಲಬೇಕಾದ್ರೆ ನನಗೆ ಗುರುಚರಣ್ಗೆ ಕೊಡಬೇಕು ಅಂತ ಆಸೆ ಇತ್ತು. ಆದರೆ ಮೂರು ಬಾರಿ ಸರ್ವೆ ಮಾಡಿದಾಗ ಜನರ ಅಭಿಪ್ರಾಯ ಉದಯ್ ಕಡ್ಲೂರ್ಗೆ ಕೊಡಬೇಕು ಅನ್ನೋದು ಜನರ ಅಭಿಪ್ರಾಯ ಇತ್ತು. ಅದನ್ನ ಮತ್ತೆ ನಾನು ಎಸ್ ಎಂ ಕೃಷ್ಣರವರ ಹತ್ರ, ಅವರ ಧರ್ಮಪತ್ನಿ ಪ್ರೇಮ ಕೃಷ್ಣರವ್ರ ಹತ್ರ ಮನೆಗೆ ಹೋಗಿ ಚರ್ಚೆ ಮಾಡಿದೆ. ನಾನು ಅವ್ರಿಗೆ ರಿಪೋರ್ಟ್ ತರಿಸಿದೆ, ಈ ರೀತಿ ಜನರ ಅಭಿಪ್ರಾಯ ಇದೆ ಅಂತ. ಆಗ ಎಸ್ ಎಂ ಕೃಷ್ಣರವ್ರು ಹೇಳಿದ್ರು, ನನ್ನ ಮಗ ಮುಖ್ಯ ಅಲ್ಲ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದು ಮುಖ್ಯ, ನೀನೇ ತೀರ್ಮಾನ ತೆಗೆದುಕೊಂಡು ಉದಯನ್ಗೆ ಟಿಕೆಟ್ ಕೊಡು ಅಂತೇಳಿ ಎಸ್ ಎಂ ಕೃಷ್ಣರವರು ಅವರು ನನಗೆ ಮಾರ್ಗದರ್ಶನವನ್ನು ಕೊಟ್ಟರು. ಆ ಪ್ರಕಾರ ಎಲೆಕ್ಷನ್ ಕಮಿಟಿ ಮುಂದೆ ನಾನು ಸಿದ್ದರಾಮಯ್ಯನವರಿಬ್ಬರು ಸೇರಿ ಉದಯರವರ ಹೆಸರನ್ನು ಹೇಳಿ ಟಿಕೆಟನ್ನು ಕೊಟ್ಟು ನೀವೆಲ್ಲ ಅತಿ ಹೆಚ್ಚು ಓಟನ್ನು ಕೊಟ್ಟು ಆಶೀರ್ವಾದ ಮಾಡಿದ್ದೀರಿ. ಆಶೀರ್ವಾದ ಮಾಡಿದಕ್ಕೆ ಇವತ್ತು ಅವರು ನಿಮ್ಗೆಲ್ಲರೂ ಕೂಡ ಇಂಥ ದೊಡ್ಡ ಸೇವೆಯನ್ನ ಪ್ರಾಮಾಣಿಕವಾಗಿ ಇವತ್ತು ಕೊಟ್ಟಿದ್ದಾರೆ. ಉಳು ಉಳಿ ಪೆಟ್ಟು ಬೀಳದೆ ಯಾವ ಶಿಲೆ ಕೂಡ ಕಲ್ಲು ಶಿಲೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ನೇಗಿಲು ಉಳದೆ ಯಾವುದು ಭೂಮಿ ಕೂಡ ಮಟ್ಟಾಗಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಇವತ್ತು ನಿಮ್ಮ ಭೂಮಿಯನ್ನ ಫಸಲು ಮಾಡಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಅವರು ರೂಪಿಸ್ಕೊಂಡು ಬಂದಿದ್ದಾರೆ. ಆದ್ರಿಂದ ಅವಕಾಶ ಸಿಕ್ಕಿದಾಗ ಇಂಥ ಅನೇಕ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ಕೊಂಡು ಹೋಗ್ಬೇಕು. ಬೇರಿಲ್ಲ ಅಂದ್ರೆ ಯಾವ ಮರ ಕೂಡ ಉಳಿದಿಲ್ಲ. ಹಂಗೆ ನಂಬಿಕೆ ಇಲ್ಲ ಅಂದ್ರೆ ಯಾವ ಸಂಬಂಧ ಕೂಡ ಉಳಿಲಿಲ್ಲ. ನನಗೆ ಕನಕಪುರ ಕ್ಷೇತ್ರ ಎಷ್ಟು ಮುಖ್ಯನೋ ಅಷ್ಟೇ ಈ Mandya ಜಿಲ್ಲೆಯ ಪ್ರತಿಯೊಂದು ಕ್ಷೇತ್ರ ಕೂಡ ನನಗೆ ಬಹಳ ಮುಖ್ಯ ಅನ್ನೋದನ್ನ ನನಗೆ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ನಾನು ಹಿಂದೆ ಒಂದು ಮಾತು ಹೇಳಿದ್ದೇನೆ, ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತೇಳಿ. ಹಂಗೆ ನಮಗೆ ಸಿಕ್ಕದಂಥ ಅವಕಾಶದಲ್ಲಿ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೀವಿ. ಹಿಂದೆ ಮೋದಿಯವರು ಹೇಳಿದ್ರು, ಅಚ್ಚೇ ದಿನ ಬರ್ತದೆ ಅಂತೇಳಿ. ಯಾವ ಅಚ್ಚೇ ದಿನ? ಅಚ್ಚೇ ದಿನ ಏನಾಯ್ತು? ಹದಿನೈದು ಲಕ್ಷ ಏನಾಯ್ತು? ಇದನ್ನ ನೀವು ಕುಮಾರಸ್ವಾಮಿಯವ್ರಿಗೆ ಕೇಳಬೇಕು, ಬಿಜೆಪಿಯವ್ರಿಗೆ ಕೇಳಬೇಕು. ನಮ್ಗೆ ಧೈರ್ಯ ಇದೆ. ಈ ನನ್ನ ತಾಯಂದಿರಿಗೆ ಕೊಟ್ಟ ಮಾತಂತ ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದೀವೋ ಇಲ್ವೋ? ತಾಯಂದಿರು ತಾವು ಕೈ ಎತ್ತಬೇಕು. ಬರ್ತಾ ಇದೆ ಅಂದ್ರೆ ಪ್ರವಾಸ ಮಾಡ್ತಾ ಇದ್ದೀರೋ? ಇದು ಬಹಳ ಮುಖ್ಯವಾದಂತ ವಿಚಾರ. ಆದ್ರಿಂದ ನಾವು ನಮ್ಮ ಕರ್ತವ್ಯವನ್ನ ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ನಾವು ಹೋಗ್ತಾ ಇದ್ದೇವೆ. ಇನ್ನು ಅನೇಕ ಕಾರ್ಯಕ್ರಮಗಳನ್ನ ನಿಮ್ಮ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನಾವು ರೂಪಿಸ್ತಾ ಇದ್ದೇವೆ. ಇಡೀ ರಾಜ್ಯದಲ್ಲಿ ಆರೋಗ್ಯ ಇಲಾಖೆಯ ಮಂತ್ರಿಗಳಿದ್ದಾರೆ ದಿನೇಶ್ ಗುಂಡೂರಾಯರವರು. ಅವರು ಇಲಾಖೆಯ ಜವಾಬ್ದಾರಿ ತೆಗೆದುಕೊಂಡ ಮೇಲೆ, ಮತ್ತು ನಮ್ಮ ವೆಂಕಟೇಶ್ ಇದ್ದಾರೆ, ನಮ್ಮ ಮಹಾದೇವಪ್ಪನವರು ಇದ್ದಾರೆ, ರಹೀಂ ಖಾನ್ ಇದ್ದಾರೆ, ಕೃಷ್ಣ ಬೈರೇಗೌಡರು ಇದ್ದಾರೆ. ಅವ್ರು ಏನು ಅವರ ಇಲಾಖೆಯ ಜವಾಬ್ದಾರಿ ತೆಗೆದುಕೊಂಡು ಅವರವ್ರ ಇಲಾಖೆಯಲ್ಲಿ ಬಡವರ ಬದುಕಿಗೆ, ರೈತರ ಬದುಕಿಗೆ ಆರೋಗ್ಯಕರವಾಗಿ ಪಶುವೈದ್ಯ ಇರ್ಬೋದು, ಮನುಷ್ಯರ ಆರೋಗ್ಯ ಇರ್ಬೋದು, ಇವೆಲ್ಲಕ್ಕೂ ಕೂಡ ಒಂದು ದೊಡ್ಡ ಕಾರ್ಯಕ್ರಮವನ್ನು ರೂಪಿಸಿ ಅತಿ ಹೆಚ್ಚು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಎಲ್ಲ ಮೂವತ್ತು ಮಂತ್ರಿಗಳು ಕೂಡ ಜನರ ಕಲ್ಯಾಣ ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ನಾವು ಸಾಧನೆಯನ್ನು ಮಾಡ್ಕೊಂಡು ನಾವು ಬರ್ತಾ ಇದ್ದೇವೆ. ನಿಮ್ಮ ವಿಧಾನ ಪರಿಷತ್ತಿನ ಸದಸ್ಯರಂತ ನಮ್ಮ ದಿನೇಶ್ ಗೂಳಿಗೌಡರು ಕೂಡ ಇದ್ದಾರೆ, ಮಧು ಮಾದೇಗೌಡರು ಜಿಲ್ಲೆಯವರು ಇದ್ದಾರೆ, ಈ ತಾಲೂಕಿನವರು. ಅವರು ಕೂಡ ಉತ್ತಮವಾಗಿ ನಮ್ಮ ಕೆಲಸವನ್ನ ಮಾಡಿಕೊಂಡು ಸರ್ಕಾರದ ಗಮನವನ್ನು ಸೆಳೀತಾ ಇದ್ದಾರೆ. ದಿನೇಶ್ ಗೂಳಿಗೌಡರು ಬಹಳ ಉತ್ತಮವಾಗಿ ಮಾಧ್ಯಮಕ್ಕೆ ನಮಗೂ ಸಂಪರ್ಕವನ್ನು ಬೆಳೆಸಿ ನಿಮ್ಮ ಜಿಲ್ಲೆಯ ಬಗ್ಗೆ ಅಪಾರವಾದಂಥ ಕಾರ್ಯಕ್ರಮಗಳನ್ನು ಇವತ್ತು ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಆದ್ರಿಂದ ಈ ಜಿಲ್ಲೆಯ ಎಲ್ಲ ಹಿರಿಯ ನಾಯಕರುಗಳು ಅವರ ಸೇವೆಯನ್ನು ಕೂಡ ಸ್ಮರಿಸ್ಕೊಳ್ಬೇಕು. ನಾನು ಇವತ್ತು ಜನತಾದಳದ ಈ ಜಿಲ್ಲೆಯ ಕಾರ್ಯಕರ್ತರಿಗೆ ಹೇಳ್ತಾ ಇದ್ದೀನಿ, ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಳಕ್ ಹೋಗಬೇಡಿ. ಕಾಲ ಬಂದಿತ್ತು, ಕಾಲ ಮುಗಿದೋಯ್ತು. ಈಗೇನಿದ್ರು ಕಾಂಗ್ರೆಸ್ ಕಾಲ, ಈ ದೇಶದ ಇತಿಹಾಸ. ಇವತ್ತು ಹೆಂಗೆ ಇಲ್ಲಿ ಈ ಸೌಧದಲ್ಲಿ, Maddur ಇನ ಸೌಧದಲ್ಲಿ, ಶಿವಪುರದ ಸೌಧದಲ್ಲಿ ಧ್ವಜ ಹಾರ್ತಾ ಇದೆಯೋ ಹಂಗೆ ಕರ್ನಾಟಕ ರಾಜ್ಯದಲ್ಲಿ ಶಾಶ್ವತವಾಗಿ ಕಾಂಗ್ರೆಸ್ ಧ್ವಜ ಆರೇ ಹಾರ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನೀವೆಲ್ಲ ಆಲೋಚನೆ ಮಾಡ್ಬೇಕು. ನಿಮ್ಮ ಸ್ವಾಭಿಮಾನದ ಬದುಕು ಒಂದ್ ಕಡೆ ಸೈಡ್ಗಿಡಿ, ನಿಮ್ಮ ಬದುಕನ್ನ ಗಮನದಲ್ಲಿ ಇಟ್ಕೊಳ್ಳಿ. ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಇವತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ನಿಮ್ಮೆಲ್ಲರ ಬದುಕಿಗೆ ಇವತ್ತು ಶಕ್ತಿ ತುಂಬ್ತಾ ಇದೆ. ಇದು ಕೂಡ ನಾವು ಗಮನದಲ್ಲಿ ಇಟ್ಕೊಳ್ಬೇಕು. ನಿಮ್ಮ ಸೇವೆಯನ್ನ ಮಾಡಲಿಕ್ಕೆ, ನಿಮ್ಮ ಋಣವನ್ನು ತೀರಿಸಲಿಕ್ಕೆ ನಾವು ಇಲ್ಲಿಗೆ ಬಂದಿದ್ದೇವೆ. ಆ ದೃಷ್ಟಿಯಿಂದ ನೀವೆಲ್ಲ ಸೇರಿ ಇನ್ನ ಹೆಚ್ಚಿನ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕು. ಶ್ರೀ ಉದಯರವರಿಗೆ ಪಕ್ಷ ಭೇದವನ್ನು ಮರೆತು ನೀವು ಸಹಾಯವನ್ನು ಮಾಡಬೇಕು. ಉದಯ್ ಜೊತೆ ಇಡೀ ಸರ್ಕಾರ ಇದೆ ಅನ್ನೋದಕ್ಕೆ ಈ ವೇದಿಕೆನೇ ಸಾಕ್ಷಿ ಅಂತ ಹೇಳಿ ನನ್ಗೆ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಆದ್ರಿಂದ ಇಂಥ ಒಂದು ದೊಡ್ಡ ಐತಿಹಾಸಿಕ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನಮ್ಮ ಸರ್ಕಾರಕ್ಕೆ ಆಶೀರ್ವಾದ ಮಾಡಲಿಕ್ಕೆ ಬಂದಿದ್ದೀರಿ. ನಾವು ನಿಮ್ಮ ಋಣವನ್ನು ಸದಾ ತೀರಿಸ್ತಾ ಇದ್ದೇವೆ. ತಾವೆಲ್ಲ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ದಿನದಲ್ಲಿ ನಿಮ್ಮ ಪ್ರತಿಯೊಂದು ಹಳ್ಳಿಗೆ ಈಗಾಗಲೇ ಖಾತೆಗಳನ್ನು ನಗರಗಳಲ್ಲಿ, ಪಂಚಾಯತಿಗಳಲ್ಲಿ ಎಲ್ಲ ಕೂಡ ಆಸ್ತಿಯ ಗ್ಯಾರಂಟಿಯನ್ನು ಕೂಡ ಕೊಟ್ಟು ಅನೇಕ ಹೊಸ ಕಾರ್ಯಕ್ರಮಗಳನ್ನು ನಾವು ರೂಪಿಸ್ತಾ ಇದ್ದೇವೆ. ಏಳು ಗಂಟೆಗಳ ಕಾಲ ಹಗಲೊತ್ತು ವಿದ್ಯುತ್ ಶಕ್ತಿಯನ್ನು ಕೊಡಬೇಕು ಅಂತೇಳಿ ಈಗಾಗಲೇ ಹೊಸ ವಿದ್ಯುತ್ ಶಕ್ತಿಯನ್ನು ಹಗಲಲ್ಲಿ ಕೊಡಲಿಕ್ಕೆ ಕಾರ್ಯಕ್ರಮ ಕೂಡ ನಾವು ರೂಪಿಸಿ ಆರು ಗಂಟೆಯಿಂದ ಏಳು ಗಂಟೆಗೆ ಹೇರಿಸಿದ್ದೇವೆ. ಇದೆಲ್ಲ ಕೂಡ ಹಿಂದೆ ಬಿಜೆಪಿ ಕಾಲದಲ್ಲಿ ಆಗಿರಲಿಲ್ಲ.
ಜನತಾದಳದವ್ರು ಮಾಡೋಕ್ಕಾಗಿರ್ಲಿಲ್ಲ. ರೈತರ ಬದುಕಿನ ಬಗ್ಗೆ ಯಾವ್ದಾದ್ರು ಒಂದು ಚಿಂತನೆ ಮಾಡಿದ್ರೆ, ಸಾಮಾಜಿಕವಾದಂಥ ಚಿಂತನೆ ನಡೆದಿದ್ರೆ ಇದು ಕಾಂಗ್ರೆಸ್ ಸರ್ಕಾರದಲ್ಲಿ ಮಾತ್ರ ಅನ್ನೋದನ್ನು ತಾವೆಲ್ಲ ಗಮನದಲ್ಲಿಟ್ಕೊಂಡು ನೀವೆಲ್ಲ ಈ ಜಿಲ್ಲೆಯಲ್ಲಿ ಚಲುವರಾಯಸ್ವಾಮಿಯವರ ಮುಖಂಡತ್ವದಲ್ಲಿ ನಮ್ಮ ಪಕ್ಷದ ಸಂಘಟನೆಗೆ ತಾವೆಲ್ಲ ಸಹಕಾರ ಮಾಡಬೇಕು, ಸರ್ಕಾರಕ್ಕೆ ಶಕ್ತಿಯನ್ನು ತುಂಬಬೇಕು ಅಂತೇಳಿ ಪ್ರಾರ್ಥಿಸಿ ಮತ್ತೊಮ್ಮೆ ಉದಯ್ ಮತ್ತು ಅವರೆಲ್ಲ ಸಂಘಟಕರಿಗೆ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತು ಹಿಂದೆ ನಮ್ಮ ಅನೇಕ ಬ್ಲಾಕ್ ಅಧ್ಯಕ್ಷಗಳು ಕೂಡ ನಮ್ಮ ಪಕ್ಷದಲ್ಲಿ ಕದ್ಲೂರು ರಾಮಕೃಷ್ಣ ಆದಿಯಾಗಿ ಅನೇಕರೆಲ್ಲ ಕೂಡ ಈ ಪಕ್ಷದ ಸಂಘಟನೆಯಲ್ಲಿ ಹತ್ತಾರು ವರ್ಷ ದುಡಿದಿದ್ದಾರೆ, ಅನೇಕ ಕಾರ್ಯಕರ್ತರು ಕೂಡ ದುಡಿದಿದ್ದಾರೆ. ಅವರೆಲ್ಲರೂ ಕೂಡ ಅಭಿನಂದಿಸಿ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
Maddur ಇನ ಮಹಾಜನತೆಯ ಮನದಲ್ಲಿ ನೆನಪಿನಲ್ಲಿ ಉಳಿಯುವಂತ.